ನಮ್ಮ ನಿಪ್ಪಾಣಿ ಪೊಲೀಸ್ ಠಾಣಾ, ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಭೀಮನಗರದಲ್ಲಿ ಒಂದು ಕೊಲೆ ಪ್ರಕರಣ ಆಯಿತು. ಕೊಲೆಯಾದಂಥ ವ್ಯಕ್ತಿ ಅಶ್ರಫ್ ಅಲಿ ಸನ್ ಆಫ್ ಶೇರ್ ಅಲಿ ನಗರ್ಜಿ ಅಂತ ಹೇಳಿ, ಸುಮಾರು 20 ವರ್ಷದ ಯುವಕ. ಅಲ್ಲೇ ಭೀಮನಗರದಲ್ಲಿರ್ತಕ್ಕಂಥ ಮೇಸ್ತ್ರಿ ಗಲ್ಲಿ ಅವನು. ಇವನ ಮೇಲೆ ಸುಮಾರು 8-10 ಜನ ಬಂದು ಹಲ್ಲೆ ಮಾಡಿದ್ರು ಅಂತ ಹೇಳಿಬಿಟ್ಟು ಅವ್ರ ಅಣ್ಣ ಕಂಪ್ಲೇಂಟ್ ಕೊಡ್ತಾನೆ. ಅಣ್ಣನ ಹೆಸರು ಸೈಫ್ ಅಲಿ. ಅವನು ಕೂಡ ಅವತ್ತಿನ ದಿವಸ ಅಲ್ಲಿದ್ದ ಅನ್ನುವಂಥದ್ದು. ಇವನ ಮೇಲೆ ಹಲ್ಲೆ ಆದ ತಕ್ಷಣ, ಮಾರಣಾಂತಿಕ ಹಲ್ಲೆ ಆದ ತಕ್ಷಣ ಅವನ್ನ ತಕ್ಷಣ ಕೊಲ್ಹಾಪುರಲ್ಲಿ ಆಸ್ಪತ್ರೆಗೆ ನಮ್ಮ ಪೊಲೀಸರೇ ಶಿಫ್ಟ್ ಮಾಡಿರ್ತಾರೆ. ಫಸ್ಟ್ ನಮ್ಮ ನಿಪ್ಪಾಣಿ ಅಲ್ಲಿರ್ತಕ್ಕಂಥ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ಅಲ್ಲಿಂದ ರೆಫರ್ ಆಗಿ ಕೊಲ್ಹಾಪುರಿಗೆ ಅವರು ಶಿಫ್ಟ್ ಮಾಡ್ತಾರೆ ಸಂಬಂಧಿಕರು. ಮಾರಣಾಂತಿಕ ಹಲ್ಲೆ ಸುಮಾರು ಸಂಜೆ 8:30-9 ಗಂಟೆಗೆ.